ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಚೀನಿವಾರಪೇಟೆಯಲ್ಲಿ ಚಿನ್ನದ ಬೆಲೆ. ಸತತವಾಗಿ ಕೆಲವು ದಿನಗಳಿಂದ ಚಿನ್ನ ಮತ್ತು ಬೆಳ್ಳಿ ದರ ಇಳಿಕೆ ಆಗ್ತಾ ಇದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಡಾಲರ್ ಮೌಲ್ಯದಲ್ಲಿ ಕುಸಿತ ಕಂಡಿರುವುದು, ಹಾಗೆಯೇ ದೇಶೀಯ ಮಾರುಕಟ್ಟೆಯಲ್ಲಿ ಉತ್ತಮ ಬೇಡಿಕೆ ಇರುವುದು ಕೂಡ ಚಿನ್ನದ ಬೆಲೆಯ ಇಳಿಕೆಗೆ ಮುಖ್ಯ ಕಾರಣವಾಗಿದೆ. ಭಾರತದಲ್ಲಿ 24 ಕ್ಯಾರೆಟ್ನ ಇಂದು ಚಿನ್ನದ ಬೆಲೆ ಭಾರಿ ಇಳಿಕೆಯಾಗಿದೆ. ಅಂದರೆ 24 ಕ್ಯಾರೆಟ್ನ ಪ್ರತಿ ಗ್ರಾಮ್ನಲ್ಲಿ 71 ರೂಪಾಯಿ ಇಳಿಕೆಯಾಗಿದೆ. 24 ಕ್ಯಾರೆಟ್ನ 1 ಗ್ರಾಂ ಚಿನ್ನಕ್ಕೆ 12,246 ರೂಪಾಯಿ ಆಗಿದೆ. ನಿನ್ನೆ 12,317 ರೂಪಾಯಿ ಇತ್ತು. 22 ಕ್ಯಾರೆಟ್ನ ಚಿನ್ನದಲ್ಲಿ ಕೂಡ ಇಂದು ಇಳಿಕೆಯಾಗಿದೆ. 1 ಗ್ರಾಂಗೆ 11,225 ಆಗಿದ್ದು, ನಿನ್ನೆ 11,290 ಇತ್ತು. ಈ ಮೂಲಕ 65 ರೂಪಾಯಿ ಇಳಿಕೆ ಕಂಡಿದೆ ಇಂದು. 18 ಕ್ಯಾರೆಟ್ನ ಚಿನ್ನ 1 ಗ್ರಾಂಗೆ 9,184, ನಿನ್ನೆ 9,238 ಇತ್ತು. ನಿನ್ನೆಗಿಂತ ಇದು ಕೇವಲ 54 ರೂಪಾಯಿ ಮಾತ್ರ ಇಳಿಕೆಯಾಗಿದೆ. ಇನ್ನು ನಮ್ಮ ದೇಶದ ಪ್ರಮುಖ ನಗರಗಳಲ್ಲಿ 24 ಕ್ಯಾರೆಟ್ನ ಮತ್ತು 22 ಕ್ಯಾರೆಟ್ನ ಚಿನ್ನವನ್ನು ನೋಡೋಣ, 1 ಗ್ರಾಂಗೆ ಎಷ್ಟು ಬೆಲೆ ಇದೆ ಎನ್ನುವುದನ್ನು. ಚೆನ್ನೈಯಲ್ಲಿ 24 ಕ್ಯಾರೆಟ್ನ 1 ಗ್ರಾಂ ಚಿನ್ನಕ್ಕೆ 12,273, 22 ಕ್ಯಾರೆಟ್ ಚಿನ್ನಕ್ಕೆ 1 ಗ್ರಾಂಗೆ 11,250, 18 ಕ್ಯಾರೆಟ್ನ ಚಿನ್ನ 9,390. ಮುಂಬೈಯಲ್ಲಿ 24 ಕ್ಯಾರೆಟ್ನ ಚಿನ್ನ 12,246, 22 ಕ್ಯಾರೆಟ್ ಚಿನ್ನ 11,225, 18 ಕ್ಯಾರೆಟ್ ಚಿನ್ನ 9,184. ಇನ್ನು ದೆಹಲಿಯಲ್ಲಿ 24 ಕ್ಯಾರೆಟ್ ಚಿನ್ನ 12,251, 22 ಕ್ಯಾರೆಟ್ ಚಿನ್ನ 11,240, 18 ಕ್ಯಾರೆಟ್ ಚಿನ್ನ 9,199. ಇನ್ನು ಕೋಲ್ಕತ್ತಾದಲ್ಲಿ 24 ಕ್ಯಾರೆಟ್ನ ಚಿನ್ನ 1 ಗ್ರಾಂಗೆ 12,246, 22 ಕ್ಯಾರೆಟ್ ಚಿನ್ನ 11,225, 18 ಕ್ಯಾರೆಟ್ ಚಿನ್ನ 1 ಗ್ರಾಂಗೆ 9,184. ಹೈದರಾಬಾದ್ನಲ್ಲಿ 24 ಕ್ಯಾರೆಟ್ನ ಚಿನ್ನ 12,246, 22 ಕ್ಯಾರೆಟ್ ಚಿನ್ನ 11,225, 18 ಕ್ಯಾರೆಟ್ ಚಿನ್ನ 1 ಗ್ರಾಂಗೆ 9,184. ಕೇರಳದಲ್ಲಿ 24 ಕ್ಯಾರೆಟ್ನ ಚಿನ್ನ 12,246, 22 ಕ್ಯಾರೆಟ್ ಚಿನ್ನ 1 ಗ್ರಾಂಗೆ 11,225, 18 ಕ್ಯಾರೆಟ್ ಚಿನ್ನ 1 ಗ್ರಾಂಗೆ 9,184. ಪೂನಾದಲ್ಲಿ 24 ಕ್ಯಾರೆಟ್ನ 1 ಗ್ರಾಂ ಚಿನ್ನಕ್ಕೆ 12,246, 22 ಕ್ಯಾರೆಟ್ ಚಿನ್ನ 1 ಗ್ರಾಂಗೆ 11,225, 18 ಕ್ಯಾರೆಟ್ ಚಿನ್ನ 1 ಗ್ರಾಂಗೆ 9,184.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.